ದುಗ್ಧರಸದ ಬಗ್ಗೆ ನಿಮಗೆ ಸಾಮಾನ್ಯವಾಗಿ ಪ್ರಶ್ನೆಗಳು ಬರ್ತದೆ. ದುಗ್ಧರಸಕ್ಕೆ ಬಣ್ಣ ಇಲ್ಲ. ಬಣ್ಣ ಇಲ್ಲ ಹೇಳಿದ ತಕ್ಷಣ ನೀವು ನೆನಪಿಟ್ಕೊಳ್ಬೇಕು, ಇದರಲ್ಲಿ RBCಗಳು ಇಲ್ಲ, ಖಂಡಿತವಾಗಿ RBCಗಳು ಇಲ್ಲ. WBCಗಳು ಸಾಕಷ್ಟು ಇರ್ತದೆ, ಜಾಸ್ತಿನೇ ಇರ್ತದೆ. ಹಾಗಾದರೆ ಇದು ಉಂಟಾಗುವುದು ಹೇಗೆ ಮತ್ತು ಇದರ ಬಗ್ಗೆ ಬೇರೆ ವಿಷಯಗಳು ನಿಮಗೆ ಕೇಳುವಂಥದ್ದು ಅಂದರೆ, ಇದರಲ್ಲಿ ಯಾವುದಕ್ಕೆ ರಕ್ತನಾಳ ನಾಳಗಳಿಲ್ಲ ಅಂತ ಕೇಳ್ಬೋದು. ಅಂತಹ ಸಂದರ್ಭದಲ್ಲಿ ದುಗ್ಧರಸ ನಾಳಗಳ ಮೂಲಕ ಹರಿಯುವುದು ಅಲ್ಲ. ಹಾಗಾದರೆ ಅದು ಉಂಟಾಗುವುದು ಹೇಗೆ, ಅದರ ಬಗ್ಗೆ ಯಾವ ರೀತಿ ನೀವು ಅರ್ಥ ಮಾಡಿಕೊಳ್ಬೇಕು ಅಥವಾ ವಿವರಣೆ ತಗೊಳ್ಬೇಕು ಅಂದರೆ, ಲೋಮನಾಳಗಳು ಅಂದರೆ ಅಪಧಮನಿಯ ಕವಲುಗಳಾಗಿ ಅದು ಲೋಮನಾಳಗಳಾಗ್ತದೆ. ಈ ಲೋಮನಾಳಗಳು ಪ್ರತಿ ಕೋಶಗಳ ಸುತ್ತ ಹರಡಿಕೊಂಡಿರಬೇಕು. ಅಲ್ಲಿಂದ ಅದು ಅಲ್ಲಿ ಎಂಡ್ ಆಗಲಿಕ್ಕಿಲ್ಲ, ಅದು ಕಂಟಿನ್ಯೂಷನ್ ಆಗಿ ಅದುವೇ ಅಭಿಧಮನಿ ಆಗುವುದು. ಅಪಧಮನಿ ಕವಲುಗಳಾಗ್ತದೆ, ಕವಲುಗಳಾದ ನಂತರ ಅಲ್ಲಿ ಲೋಮನಾಳದ ಬಲೆ ಆಗ್ತದೆ. ಆ ಲೋಮನಾಳದ ಬಲೆಗಳು ಮತ್ತೆ ಪುನಃ ಒಟ್ಟು ಸೇರಿ ಅಭಿಧಮನಿಯಾಗಿ ಬರುವುದು. ಇದೊಂದು ಅತ್ಯಂತ ವಿಶೇಷವಾದಂತಹ ಒಂದು ಕ್ರಿಯೆ ನಮ್ಮ ದೇಹದಲ್ಲಿ ನಡೀತಾ ಇರುವಂಥದ್ದು. ಈ ಲೋಮನಾಳದ ಬಲೆ ಆಮ್ಲಜನಕ ಮತ್ತು ಆಹಾರಾಂಶ ಹೆಚ್ಚು ಪ್ರಮಾಣದಲ್ಲಿ ಬಂದಿರ್ತದಲ್ಲ, ಇದು ಆ ಎಲ್ಲ ಕೋಶಗಳಿಗೆ ಕೋಶದ ಗೋಡೆಯ ಮೂಲಕ ಈ ಲೋಮನಾಳದ ಗೋಡೆ ಮತ್ತು ಕೋಶದ ಗೋಡೆ ಒಂದಕ್ಕೊಂದು ಟಚ್ ಆದಾಗ, ಒಂದಕ್ಕೊಂದು ಸ್ಪರ್ಶಿಸಿದಾಗ ಇಲ್ಲಿ ಒಳಗಡೆ ಇದ್ದಂಥ ಹೆಚ್ಚು ಪ್ರಮಾಣದ ಆಮ್ಲಜನಕ ಆಹಾರಾಂಶ ಎಲ್ಲ ಕೋಶಗಳಿಗೆ ಹೋಗ್ತದೆ. ಕೋಶಗಳ ಒಳಗಡೆಗೆ ಆಲ್ರೆಡಿ ಉತ್ಪತ್ತಿಯಾದಂತಹ ಇಂಗಾಲದ ಡೈಆಕ್ಸೈಡು, ಯೂರಿಯಾದಂತಹ ಬೇರೆ ವಸ್ತುಗಳೆಲ್ಲ ಇರ್ತದಲ್ಲ, ಅದು ಯಾವುದಕ್ಕೆ ಬರ್ತದೆ? ಲೋಮನಾಳದ ಬಲೆಗೆ ಬರ್ತದೆ. ಈ ಲೋಮನಾಳದ ಬಲೆ ಮುಂದಕ್ಕೆ ಬಂದ ಹಾಗೆ ಅದರಲ್ಲಿ ಈಗ ಅಭಿಧಮನಿ ತುಂಬಿತು, ಅಭಿಧಮನಿ ಆಯಿತು. ಅಂದರೆ ಕಶ್ಮಲ ವಸ್ತುಗಳು ಸೇರಿದ ಕೂಡಲೇ ಅದನ್ನು ಅಭಿಧಮನಿ ಅಂತ ಕರಿತೇವಲ್ಲ, ಈ ಕಶ್ಮಲ ವಸ್ತುಗಳು ಸೇರಿ ಅದು ಅಭಿಧಮನಿಯಾಗಿ ಅದು ಹೃದಯಕ್ಕೆ ಹೋಗ್ತದೆ. ಹೀಗೆ ಇಲ್ಲಿ ಒಂದು ಎಕ್ಸ್ಚೇಂಜ್ ಆಗ್ತದಲ್ಲ, ಈ ವಿನಿಮಯ ಆಗ್ತದಲ್ಲ, ಈ ವಿನಿಮಯ ಕಾರ್ಯ ನಡೆಯುವಾಗ ಕೆಲವೊಂದು ದ್ರವದ ರೂಪದಲ್ಲಿ ಸ್ರವಣೆ ಆಗ್ತದೆ. ಈ ಸ್ರವಣೆ ಆದದ್ದೇ ಅಲ್ಲಿ ಆ ಕೋಶಗಳ ಗೋಡೆಯಲ್ಲಿ ಅದು ಹಾದು ಹೋಗುವಾಗ ಸ್ರವಣೆ ಆಗುವಂತಹ ಅಂಶಗಳು. ಹಾಗಾಗಿ RBC ಯಾವುದು ಇಲ್ಲಿ ಲೋಮನಾಳದ ಬಲೆಯಿಂದ ಕೋಶಗಳಿಗೆ RBCಗಳೆಲ್ಲ ಹೋಗುವುದೇ ಇಲ್ಲಲ್ಲ, ಅದು ದೊಡ್ಡ ಕಣಗಳು, ಅದು ಅದರ ಒಳಗಡೆಗೆ ಇರ್ತದೆ ಮತ್ತು ಅದಕ್ಕೊಂದು ನಿರ್ದಿಷ್ಟ ಆಕಾರ ಇರ್ತದೆ. ಹಾಗಾಗಿ ಅದು ಎಲ್ಲೆಲ್ಲಿಯೂ ಹೋಗುವುದಿಲ್ಲ. ಆದರೆ WBC ಹಾಗಲ್ಲ, ಬಿಳಿ ರಕ್ತ ಕಣಗಳು ಹಾಗಲ್ಲ, ಅದು ಅತ್ಯಂತ ಸಪುರವಾದಂತಹ ಭಾಗಗಳಲ್ಲಿ ಕೂಡ ಅದು ಹೋಗಬಲ್ಲದು. ಯಾಕಂದರೆ ಅದಕ್ಕೆ ನಿರ್ದಿಷ್ಟ ಶೇಪ್ ಅಂತ ಇಲ್ಲ. ಹಾಗಾಗಿ ಅದು ಎಲ್ಲ ಕಡೆಗೂ ಅದು ಹೋಗ್ಬೋದು. ಅಲ್ಲಿ ಲೋಮನಾಳದ ಬಲೆಯಿಂದ ಅದು ಹೊರಗಡೆಗೆ ಬಂತಲ್ಲ, ಆ ದ್ರವ ಅದರಲ್ಲಿ ಪ್ಲಾಸ್ಮಾ ಇರ್ತದೆ, ಕೆಲವು ಬಗೆಯ ಪ್ರೋಟೀನ್ಗಳಿರ್ತದೆ, WBC ಸಾಕಷ್ಟು ಪ್ರಮಾಣದಲ್ಲಿ ಇರ್ತದೆ. ಇದು ಹೊರಗಡೆಗೆ ಸೋರಿಕೆ ಆಗ್ತದಲ್ಲ, ಅದುವೇ ದೇಹದ ಅಂಗಾಂಶಗಳ ಎಡೆಯಲ್ಲಿ ಅದು ಜಾಗ ಇದ್ದಲ್ಲೆಲ್ಲ ಹಾದುಕೊಂಡು ಹೋಗುದು.
ಅದಕ್ಕೆ ನಳಿಕೆಗಳು ಅಂತ ಇಲ್ಲ. ಈಗ ಅಭಿಧಮನಿಯಾದದ್ದು ಹೋಯಿತು ಮೇಲೆ ರಕ್ತದ. ಈ ಸೋರಿಕೆಯಾದಂತಹ ದುಗ್ಧರಸ ಇದೆಯಲ್ಲ, ಅದು ದೇಹದ ಎಲ್ಲ ಭಾಗಗಳಲ್ಲಿ ಹರಿಯುವಾಗ ಎಲ್ಲೋ ಅಲ್ಲಲ್ಲಿ ಅದಕ್ಕೆ ಜಂಕ್ಷನ್ ಇದೆ. ಅಲ್ಲಲ್ಲಿ ಈಗ ಒಂದು ಈ ಭಾಗದಲ್ಲಿ, ಕುತ್ತಿಗೆಯ ಇದು ಕೈಯ ಅಡಿಭಾಗದಲ್ಲೆಲ್ಲ ಅಲ್ಲಿ ಅದಕ್ಕೆ ಜಂಕ್ಷನ್ ಇದೆ. ಕೆಲವು ಸತಿ ಕೈಗೆಲ್ಲ ಇನ್ಫೆಕ್ಷನ್ ಆದಾಗ ಕೈಗದ್ದು ನಮಗೆ ಗೊತ್ತಾಗೋದಿಲ್ಲ ಹೆಚ್ಚು. ಅಲ್ಲಿ ಕಂಕುಳ ಎಡೆಯಲ್ಲಿ ಗಂಟಿನಾಗೆ ಆಗ್ತದಲ್ಲ, ಇದನ್ನು ದುಗ್ಧ ಗ್ರಂಥಿಗಳು ಅಂತ ಕರೀತಾರೆ. ದುಗ್ಧ ಗ್ರಂಥಿಗಳು ಅದು ಬಾತಿಕೊಳ್ತದೆ, ಆಗ ನೋವಾಗ್ತದೆ. ಇನ್ಫೆಕ್ಷನ್ ಆದರೆ ಗೊತ್ತಾಗಲಿಕ್ಕೆ ಅದೊಂದು ಸೂಚನೆ. ಅಂದರೆ ಹಾಗಾದರೆ ದುಗ್ಧರಸದ ಕೆಲಸ ಏನು? ಗಾಯಗಳಾದಾಗ ಸೂಕ್ಷ್ಮಜೀವಿಗಳು ದೇಹದ ಒಳಗಡೆಗೆ ಪ್ರವೇಶಿಸಿದರೆ ಅದನ್ನು ಸುತ್ತುವರಿದು ಅದನ್ನು ನಾಶ ಮಾಡುವಂತಹ ಕೆಲಸವನ್ನು ದುಗ್ಧರಸ ಮಾಡ್ತದೆ. ಈ ದುಗ್ಧರಸಕ್ಕೆ ಬಣ್ಣ ಇಲ್ಲ, ಅದರಲ್ಲಿ WBC ಇಲ್ಲ. ಅದರ ಕೆಲಸ ಸೂಕ್ಷ್ಮಜೀವಿಗಳು ದೇಹವನ್ನು ಪ್ರವೇಶಿಸಿದರೆ ಅದನ್ನು ನಾಶ ಮಾಡುವಂಥದ್ದು. ಅದಕ್ಕೆ ಪ್ರತ್ಯೇಕ ನಾಳಗಳು ಇಲ್ಲ, ನೆನಪಿಟ್ಕೊಳ್ಳಿ.